Good morning. ಇದು ಸೋಮವಾರ ಸೋಮವಾರ ಬೆಳಗ್ಗೆ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಫ್ರೆಶ್ ಅಪ್ ಆಗಿ ಅಡುಗೆ ಮನೆಗೆ ಬಂದಿದ್ದೀನಿ. ತಿಂಡಿ ಮಾಡೋಣ ಅಂತ ಅನ್ನಕ್ಕೆ ಇಟ್ಟಿದ್ದೀನಿ. ಹಾಗೆ ಪುಳಿಯೋಗರೆ ಪೌಡ್ರು ಮಾಡೋಣ ಅಂತ ಹೇಳ್ಬಿಟ್ಟು, ಅಂದರೆ ತಿಂಡಿ ಪುಳಿಯೋಗರೆ. ಸೊ ಪೌಡ್ರು ಖಾಲಿಯಾಗಿದೆ. ಇನ್ಸ್ಟಂಟಾಗಿ ಪೌಡ್ರನ್ನ ಪ್ರಿಪೇರ್ ಮಾಡಿಕೊಂಡು ಯಾವ ರೀತಿ ಪುಳಿಯೋಗರೆನ ಮಾಡ್ಕೊಳೋದು ಅಂತ ಹೇಳ್ಬಿಟ್ಟು ಇವತ್ತಿನ ವೀಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಅಂಗಡಿಯಿಂದ ತರದೇ ಹೋಮ್ ಮೇಡ್ ಪುಳಿಯೋಗರೆನ ಪ್ರಿಪೇರ್ ಮಾಡಿ ಮಾಡೋದು ತುಂಬಾ ಹೆಲ್ತಿ. ಹಾಗಾಗಿ ನಾನು ಯಾವಾಗಲೂ ಒಂದು ಅರ್ಧ ಕೆ ಜಿಯಷ್ಟು ಮಾಡಿ ಸ್ಟೋರ್ ಮಾಡಿ ಇಟ್ಕೊಂಡಿರ್ತೀನಿ. ಇವಾಗ ಅದು ಖಾಲಿಯಾಗಿದೆ. ಹಾಗಾಗಿ ಇನ್ಸ್ಟಂಟಾಗಿ ಜಾಸ್ತಿ ಹಾಕೋ ಇಂಗ್ರೀಡಿಯೆಂಟ್ಸ್ನ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಮನೆಯಲ್ಲೇ ಮಾಡಿಕೊಂಡ್ರೆ ಹೆಲ್ದಿಯಾಗಿರುತ್ತೆ. ಯಾವುದೇ ಪ್ರಿಸರ್ವೇಟಿವ್ ಇರಲ್ಲ, ಏನಿಲ್ಲ, ನೆಮ್ಮದಿಯಾಗಿ ತಿನ್ಬೋದು. ಬನ್ನಿ ಹೇಗೆ ಮಾಡೋದು ಅಂತೇಳಿ ನಿಮಗೂ ಕೂಡ ತೋರಿಸ್ಕೊಡ್ತೀನಿ. ನಾನಿಲ್ಲಿ ಸೊ ಅನ್ನ ಕೂಡ ರೆಡಿಯಾಗಿದೆ. ಇದು ಸ್ಟವ್ ಆಫ್ ಮಾಡಿ ಅನ್ನ ಆರೋದಕ್ಕೆ ಬಿಡ್ತೀನಿ ಹರಳೋದಕ್ಕೆ. ಸೊ ಇಲ್ಲಿ ಒಂದು ಪ್ಲೇಟ್ ಕೂಡ ಇಟ್ಕೊಂಡಿದ್ದೀನಿ. ಈ ಪ್ಲೇಟ್ಗೆ ಎಲ್ಲ ಇಂಗ್ರೀಡಿಯೆಂಟ್ಸು ನಾನಿಲ್ಲಿ ಇಟ್ಕೊಂಡಿದ್ದೀನಿ. ಎಷ್ಟೆಷ್ಟು ಹಾಕಬೇಕು ಅಂತ ಇದಕ್ಕೆ ಹಾಕ್ಕೊಂಡು ಇಟ್ಕೊಂಡ್ರೆ ಮಾಡೋದಕ್ಕೆ ಈಸಿ ಆಗುತ್ತೆ. ಯಾವುದಾದ್ರೂ ಒಂದು ಅಳತೆನಲ್ಲಿ ಸ್ಪೂನು ಅಥವಾ ಕಪ್ಪು ಆ ಥರದ್ದು ಏನಾದ್ರು ತೊಗೋಬೇಕಾಗತ್ತೆ. ನಾನು ಒನ್ ಒನ್ ಟೈಮಿಂಗ್ ಮಾಡ್ತಾ ಇರೋದ್ರಿಂದ ನಾನಿಲ್ಲಿ ಒಂದು ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ. ಇದು ಟೇಬಲ್ ಸ್ಪೂನು. ಸೊ ಮೊದಲನೇದಾಗಿ ನಾನಿಲ್ಲಿ ಒಂದು ಟೇಬಲ್ ಸ್ಪೂನ್ ಧನಿಯಾ ಹಾಕ್ಕೊಳ್ತಾ ಇದ್ದೀನಿ. ಇದನ್ನೆಲ್ಲ ಒಂದು ಕಡೆಗೆ ನಾನು ಈ ರೀತಿ ಜೋಡಿಸ್ಕೊತೀನಿ. ಸಪ್ರೇಟಾಗಿ ನಾವು ಹುರ್ಕೊಂಡ್ರೆ ಚೆನ್ನಾಗಿರುತ್ತೆ, ಹಾಗಾಗಿ ಸಪ್ ಸಪ್ರೇಟಾಗಿ ಹಾಕ್ಕೊಳ್ಬೇಕು. ನೆಕ್ಸ್ಟ್ ಬಂದ್ಬಿಟ್ಟು ಎಳ್ಳು, ಕಪ್ಪೆಳ್ಳು ಅಥವಾ ಬಿಳಿ ಎಳ್ಳು ಯಾವುದಾದ್ರೂ ಆಗುತ್ತೆ. ಇದು ಬಂದ್ಬಿಟ್ಟು ಒಂದು ಮುಕ್ಕಾಲು ಸ್ಪೂನ್ ಬೇಕಾಗುತ್ತೆ, ಮುಕ್ಕಾಲು ಸ್ಪೂನು. ಇದನ್ನು ಒಂದು ಸೈಡಲ್ಲಿ ಹಾಕ್ಕೊಳ್ತೀನಿ. ಇನ್ನು ನೆಕ್ಸ್ಟ್ ಬಂದು ಮೆಣಸು, ಮಸಾಲೆದು ಡಬ್ಬಿನ ನಾನಿಲ್ಲಿ ಇಟ್ಕೊಂಡಿದ್ದೀನಿ, ಬಾಕ್ಸು. ಮೆಣಸು ಬಂದ್ಬಿಟ್ಟು ಅರ್ಧ ಟೇಬಲ್ ಸ್ಪೂನ್ ಸಾಕಾಗುತ್ತೆ. ಸಪ್ರೇಟ್ ಒಂದು ಬೌಲಲ್ಲಿ ಹಾಕ್ಕೊಳ್ತೀನಿ ಈ ರೀತಿ. ಇನ್ನು ನೆಕ್ಸ್ಟ್ ಬಂದ್ಬಿಟ್ಟು ಸಾಸಿವೆ. ಸಾಸಿವೆ ಆ್ಯಕ್ಚುಲಿ ಸ್ವಲ್ಪ ಇದೆ, ಡಬ್ಬದಲ್ಲಿ ಹಾಕಿ ನಾನು ಸ್ವಲ್ಪ ಎತ್ತಿಟ್ಟಿರ್ತೀವಿ, ಫಿಲ್ ಮಾಡ್ತೀನಿ ಇದನ್ನು ಕೂಡ ಇವಾಗ.
ಇನ್ನೂ ಸ್ವಲ್ಪ ಮಿಕ್ತು. ಸಾಸಿವೆನೂ ಅಷ್ಟೇ ಅರ್ಧ ಟೇಬಲ್ ಸ್ಪೂನ್ ಸಾಕಾಗುತ್ತೆ. ಇದೆಲ್ಲ ತಟ್ಟೆಲಿ ಹಾಕಿದರೆ ಮಿಕ್ಸ್ ಆಗಿಬಿಡುತ್ತೆ ಅಂತೇಳಿ ಬೌಲಲ್ಲಿ ಹಾಕಿಡ್ತಾ ಇದ್ದೀನಿ. ನೆಕ್ಸ್ಟು ಜೀರಿಗೆ, ಜೀರಿಗೆನೂ ಅಷ್ಟೇ ಅರ್ಧ ಟೇಬಲ್ ಸ್ಪೂನು, ಅರ್ಧ ಟೇಬಲ್ ಸ್ಪೂನ್ ಜೀರಿಗೆ. ಇನ್ನೊಂದು, ಇದು ನೈಟ್ ಟೈಮ್ ಮಾಡಿಟ್ಕೊಟ್ರೆ ಬೆಳಗ್ಗೆ ಟೈಮ್ ತಿಂಡಿಗೆ ತುಂಬಾ ಈಸಿ ಆಗುತ್ತೆ. ನಿನ್ನೆ ನಾನು ಸ್ವಲ್ಪ ಸೋಂಬೇರಿ ಆಗಿಬಿಟ್ಟಿದೆ, ಹಾಗಾಗಿ ಈಗ ಮಾಡ್ಕೊಳ್ತಾ ಇದ್ದೀನಿ ಬೆಳಗ್ಗೆ ಎದ್ದು. ನೆಕ್ಸ್ಟ್ ಬಂದು ಮೆಂತ್ಯ ಬೇಕು. ಮೆಂತ್ಯ ಒಂದು ಕಾಲು ಸ್ಪೂನ್ ಆದರೆ ಸಾಕಾಗುತ್ತೆ. ನಾನು ಮೆಂತ್ಯ ಒಂದು ಕಾಲು ಸ್ಪೂನ್ ತೊಗೊತೀನಿ, ಸ್ವಲ್ಪ ಕಹಿ ಬರುತ್ತೆ ಅಂತ ಹೇಳ್ಬಿಟ್ಟು. ಇದನ್ನೆಲ್ಲ ಹುರ್ಕೊಂಡು ನೆಕ್ಸ್ಟು ಮೆಣಸಿನ್ಕಾಯಿ ಹಾಕ್ಕೊಳ್ಬೇಕು. ಇದನ್ನು ಕೂಡ ಇಲ್ಲಿ ಇಟ್ಕೊಂಡಿದ್ದೀನಿ ಮೆಣಸಿನ್ಕಾಯಿ, ಹಾಕ್ಬೇಕಾದ್ರೆ ತೋರಿಸ್ತೀನಿ ಒಟ್ಟಿಗೆನೆ. ಈಗ ಇದನ್ನೆಲ್ಲ ಹುರ್ಕೊಳ್ಬೇಕು. ಸೊ ಈ ರೀತಿ ಇಟ್ಕೊಂಡಿದ್ದೀನಿ ನಾನು. ಹಾಗೆ ಪಕ್ಕದಲ್ಲಿ ಒಂದು ಚಿಕ್ಕದು ಬಾಣಲೆ ಇಟ್ಕೊಂಡಿದ್ದೀನಿ, ಇಂಗ್ರೀಡಿಯೆಂಟ್ಸ್ ಕಡಿಮೆ ಅಲ್ವಾ ಅಂತ ಹೇಳ್ಬಿಟ್ಟು. ಈಗ ಎಲ್ಲದನ್ನು ಕೂಡ ನಾನು ಸಪ್ ಸಪ್ರೇಟಾಗಿ ಹುರ್ಕೊಳ್ತೀನಿ. ಒಟ್ಟಿಗೆ ಹುರ್ಕೊಳ್ಬೋದು, ಬಟ್ ನನಗೆ ಒಂದಾಗಿ ಒಂದು ಆಗಲಿಲ್ಲ ಅಂತ ಅಂದ್ಬಿಟ್ರೆ ಸ್ವಲ್ಪ ಭಯ ಆಗುತ್ತೆ. ಹಾಗಾಗಿ ನಾನು ಯಾವಾಗಲೂ ಸಪ್ರೇಟಾಗಿ ಹುರ್ಕೋತೀನಿ. ಒಟ್ಟಿಗೆ ಸರಿಯಾಗಿ ಹುರ್ಕೋತೀನಿ ಅನ್ನೋ ಕಾನ್ಫಿಡೆನ್ಸ್ ಇದ್ದರೆ ಒಟ್ಟಿಗೆ ಹುರ್ಕೊಳ್ಬೋದು. ಮೊದಲನೇದಾಗಿ ಧನಿಯಾ ಹಾಕ್ಕೊಳ್ತಾ ಇದ್ದೀನಿ. ಉರಿನ ಲೋ ಫ್ಲೇಮಲ್ಲೇ ಇಟ್ಕೊಂಡ್ರೆ ಸೀದೋಗಲ್ಲ, ಚೆನ್ನಾಗಿ ಬರುತ್ತೆ. ಸೊ ಇವಾಗ ಆಗಿದೆ. ಇದನ್ನು ಒಂದು ಪ್ಲೇಟಲ್ಲಿ ಹಾಕಿಟ್ಕೊಂಡಿರ್ತೀನಿ. ಅದೇ ರೀತಿಯಾಗಿ ಇವಾಗ ಎಳ್ಳನ್ನು ಹಾಕ್ಕೊಳ್ತಾ ಇದ್ದೀನಿ. ಎಳ್ಳು ಸ್ವಲ್ಪ ಚಟ್ಪಟ ಅಂತ ಸಿಡಿಬೇಕು.
ನೋಡಿ, ಹಿಂಗೆ ಸಿಡಿದ್ರೆ ಸೊ ಇದು ಕೂಡ ರೆಡಿಯಾಗಿದೆ. ಯಾವ ರೀತಿ ಸಿಡಿತಾ ಇದೆ ನೋಡಿ. ಹಾಗೆ ಇಲ್ಲಿ ಸಾಸಿವೆ ಮತ್ತು ಜೀರಿಗೆ ಎರಡೂ ಒಟ್ಟಿಗೆ ಹಾಕೋತೀನಿ, ಅದು ಈಕ್ವಲಲ್ಲಿ ನಾವು ಹುರ್ಕೊಳ್ಬೋದು. ಇದು ಕೂಡ ಚಟ್ಪಟ ಅಂತ ಸಿಡಿಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ತುಂಬಾ ಈಸಿ, ಬೇಗನೆ ಆಗೋಗುತ್ತೆ, ತುಂಬ ಕಷ್ಟ ಅಂತ ಅನ್ನಂಗೇನಿಲ್ಲ. ಸ್ಟೋರ್ ಮಾಡಿ ಇಡಬೇಕು ಅಂದರೆ ನಾನು ಏನಿವಾಗ ಸ್ಪೂನ್ ಅಳತೆನಲ್ಲಿ ತೊಗೊಂಡಿದ್ದೀನಿ, ಅದನ್ನು ಕಪ್ ಅಳತೆನಲ್ಲಿ ತೊಗೊಂಡ್ರೆ ನಾವು ಸ್ಟೋರ್ ಮಾಡಿ ಇಟ್ಕೊಂಡು ಯಾವಾಗ ಬೇಕು ಅವಾಗ ಮಾಡ್ಕೊಳ್ಬೋದು. ಯೂಟ್ಯೂಬಲ್ಲಿ ರೆಸಿಪಿ ಆಲ್ರೆಡಿ ಇದೆ, ಅದು ಕುಕ್ಕಿಂಗ್ ಚಾನಲಲ್ಲಿ ಬೇಕು ಅಂದರೆ ಲಿಂಕ್ನ ಕೊಟ್ಟಿರ್ತೀನಿ, ಒಂದ್ಸಲ ಚೆಕ್ ಮಾಡಿ ನೋಡಿ. ಇದು ಕೂಡ ಹಿಂಗೆ ಚಟಪಟ ಅಂತ ಸಿಡಿಯೋಕ್ಕೆ ಸ್ಟಾರ್ಟ್ ಆಯಿತು, ಸೌಂಡ್ ಕೇಳಿಸ್ಕೊಳ್ಳಿ. ನೋಡಿ, ಸ್ವಲ್ಪ ನಾನು ಮೇಲೆ ಎತ್ಕೊಂಡಿದ್ದೀನಿ, ಇನ್ನೂ ಉರಿ ಜಾಸ್ತಿ ಆದರೆ ಅಂತ. ಕಡಿಮೆ ಉರಿ ಇಟ್ಕೊಂಡಿದ್ರು ಸ್ವಲ್ಪ ಮೇಲೆ ಹಿಂಗೆ ಇಟ್ಕೊಂಡು ಮಾಡ್ಕೊಳ್ತಾ ಇದ್ದೀನಿ, ಸೀದೋಗ್ಬಿಡುತ್ತೆ ಅಂತೇಳಿ. ರೆಡಿಯಾಗಿದೆ ಇವಾಗಿದು. ಹಾಗೆ ಮೆಣಸು ಇದು ಕೂಡ ಸಿಡಿಯೋದಕ್ಕೆ ಸ್ಟಾರ್ಟ್ ಆಯಿತು. ನೆಕ್ಸ್ಟು ಮೆಂತ್ಯ, ಇದು ಕಲರ್ ಚೇಂಜ್ ಆಗುತ್ತೆ, ಸ್ವಲ್ಪ ರೆಡ್ ಆಗುತ್ತೆ, ಒಳ್ಳೆ ಘಮ ಬರುತ್ತೆ. ಮತ್ತು ಮೆಂತ್ಯ ಹುರಿಬೇಕಾದ್ರೆ ಸ್ಮೆಲ್ಲೇ ಅಷ್ಟು ಚೆನ್ನಾಗಿರುತ್ತೆ, ಮನೇಲೆಲ್ಲ ಹರಡುತ್ತೆ ಆ ಸ್ಮೆಲ್ಲು. ನೋಡಿ, ಇದು ಕೂಡ ಸಿಡಿಯೋದಕ್ಕೆ ಸ್ಟಾರ್ಟ್ ಆಗಿದೆ. ಈ ರೀತಿ ಕಲರ್ ಚೇಂಜ್ ಆಗಬೇಕು. ಹಾಗೆ ಇಲ್ಲಿ ನಾನು ಹುರಿಯೋದಕ್ಕೆ ಕಡಾಯಿನ ಚೇಂಜ್ ಮಾಡಿದ್ದೀನಿ. ಯಾಕೆ ಅಂತ ಅಂದರೆ ಮೆಣಸಿನ್ಕಾಯಿನ ಹುರ್ಕೊಳ್ಬೇಕು, ಅದು ಚಿಕ್ಕದ್ರಲ್ಲಿ ಸಾಕಾಗಲ್ಲ. ಹಾಗಾಗಿ ಇಲ್ಲಿ ನಾನು ನೋಡಿ ಒಂದು ಆರು ಬ್ಯಾಡಗಿ ಮೆಣಸಿನ್ಕಾಯಿ, ಒಂದು ಮೂರು ಗುಂಟೂರು ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಖಾರ ಹೆಚ್ಚು ಇಷ್ಟಪಡೋರಾದರೆ ಗುಂಟೂರು ಮೆಣಸಿನ್ಕಾಯಿನ ಜಾಸ್ತಿ ಹಾಕ್ಕೊಳ್ಬೋದು.
ಇಲ್ಲಿ ಮೆಣಸಿನ್ಕಾಯಿನ ಹುರಿಯೋಕ್ಕೆ ಹಾಕ್ಬಿಟ್ಟು ಲೋ ಫ್ಲೇಮ್ ಮಾಡಿದ್ದೀನಿ, ಆಗುತ್ತೆ ಅದು. ಹಾಗೆ ನಾನಿಲ್ಲಿ ಕೊಬ್ಬರಿನ ತೊಗೊಂಡಿದ್ದೀನಿ. ಕೊಬ್ಬರಿ ಬೇಕು, ಹಾಗಾಗಿ ಸ್ವಲ್ಪ ಕೊಬ್ಬರಿನ ಕಟ್ ಮಾಡ್ಕೊಡ್ತೀನಿ. ಆದಷ್ಟು ಸ್ವಲ್ಪ ಸಣ್ಣ ಕಟ್ ಮಾಡಿಕೊಂಡ್ರೆ ನಮಗೆ ಹುರಿಯೋದಕ್ಕೆ ರುಬ್ಬೋದಕ್ಕೆ ಈಸಿ ಆಗುತ್ತೆ. ಅಟ್ ಎ ಟೈಮ್ ಇದು ಕೂಡ ಸೀದೋಗದೆ ಇರೋ ಹಂಗೆ ನೋಡ್ಕೋಬೇಕಾಗುತ್ತೆ. ಟೈಮ್ ಇಲ್ಲದೆ ಇರೋದಕ್ಕೆ ಇಷ್ಟು ಎರಡು ಕೆಲಸ ಒಟ್ಟೊಟ್ಟಿಗೆ ಮಾಡ್ಕೊಳ್ತಾ ಇದ್ದೀನಿ. ಟೈಮ್ ಇದ್ದರೆ ನಿಧಾನಕ್ಕೆ ಒಂದೊಂದಾಗಿ ಮಾಡ್ಕೊಳ್ಬೋದು. ಮೆಣಸಿನ್ಕಾಯಿ ಆಗಿದೆ. ಇವಾಗ ಪ್ಲೇಟಲ್ಲಿ ಹಾಕಿಟ್ಟಿರ್ತೀನಿ ಸಪ್ರೇಟಾಗಿ. ಎಲ್ಲ ಇಟ್ಕೊಬಿಟ್ಟಿದ್ದೀನಿ, ಜಾಗನೇ ಇಲ್ಲ ಎಲ್ಲ ಕಡೆ. ಒಂದು ಅರ್ಧ ಕೆ ಜಿ ಮಾಡ್ತೀವಿ ಅಂತ ಅಂದರೆ ಒಂದು ಕೊಬ್ಬರಿ ಬೇಕಾಗುತ್ತೆ. ಈ ಸ್ವಲ್ಪ ಮಾಡ್ತಾ ಇರೋದಲ್ವಾ, ಅರ್ಧದಲ್ಲಿ ಅರ್ಧ ತೊಗೊಂಡಿದ್ದೀನಿ ನಾನು, ಅರ್ಧ ಹೋಳಲ್ಲಿ ಅರ್ಧ ತೊಗೊಂಡಿದ್ದೀನಿ. ನೋಡಿ ಇಷ್ಟಾಗಿದೆ ಅಷ್ಟೆ, ಇನ್ನು ಇಷ್ಟು ಮಿಕ್ಕಿದೆ. ಇದ್ರ ಜೊತೆಗೆ ಹುಣಸೆಹಣ್ಣು ಹಾಕ್ಕೊಳ್ಬೋದು. ಕೊಬ್ಬರಿ ಹುಣಸೆಹಣ್ಣು ಎರಡು ಒಟ್ಟಿಗೆ ಹಾಕ್ಕೊಳ್ತೀನಿ.
ನೋಡಿ, ಇಷ್ಟು ಒಂದು ನಿಂಬೆಹಣ್ಣಿನ ಗಾತ್ರದ್ದು ಇಷ್ಟಾದರೆ ಸಾಕಾಗತ್ತೆ. ಇದನ್ನು ಈ ರೀತಿ ಬಿಡಿಸಿ ಹಾಕಿದ್ರೆ ಹುರಿಯೋದಕ್ಕೆ ಚೆನ್ನಾಗಿರುತ್ತೆ, ಬೇಗ ಹುರ್ಕೊಳ್ಳುತ್ತೆ. ನೋಡಿ, ಇದು ಕೂಡ ಆಗಿದೆ. ಯಾವ ಥರ ಡ್ರೈ ಡ್ರೈ ಥರ ಆಗಿದೆ ಹುಣಸೆ ಹಣ್ಣೆಲ್ಲ ಅಂತೇಳ್ಬಿಟ್ಟು ಇವಾಗ ರೆಡಿಯಾಗಿದೆ ಇದು. ಸ್ಟವ್ ಆಫ್ ಮಾಡ್ತೀನಿ. ಇಲ್ಲಿ ನಾನು ಒಂದು ದೊಡ್ಡ ಜಾರನ್ನು ತೊಗೊಂಡಿದ್ದೀನಿ. ಇದಕ್ಕೆ ಹುರಿದಿಟ್ಕೊಂಡಿರ್ತಕ್ಕಂಥ ಎಲ್ಲ ಇಂಗ್ರೀಡಿಯೆಂಟ್ಸು ಒಟ್ಟಿಗೆ ಸೇರಿಸ್ಕೊಬಿಡ್ತೀನಿ. ಇದು ಹುಣಸೆಹಣ್ಣು ಮತ್ತು ಕೊಬ್ಬರಿ, ಇದ್ರ ಜೊತೆಗೆ ಒಂದು ಟೀ ಸ್ಪೂನಷ್ಟು ಬೆಲ್ಲ ಸೇರಿಸ್ಕೊಳ್ತಾ ಇದ್ದೀನಿ. ಸ್ವೀಟ್ ಇಷ್ಟಪಡೋರು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಬೋದು. ಹಾಗೆ ಒಂದು ಪಿಂಚಷ್ಟು ಹಿಂಗೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಅರಿಶಿನ ಪುಡಿ ಸೇರಿಸ್ಕೊಳ್ತೀನಿ. ಇಷ್ಟು ಹಾಕ್ಕೊಂಡು ಇದನ್ನೆಲ್ಲ ನುಣ್ಣಗೆ ಇವಾಗ ಪುಡಿ ಮಾಡ್ಕೊಂಬರ್ಬೇಕು. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಪುಳಿಯೋಗರೆ ಪೌಡ್ರು ರೆಡಿಯಾಗಿದೆ. ಇದು ನಮ್ಮನೆಗೆ ಒಂದು ಮೂರರಿಂದ ನಾಲ್ಕು ಸರಿನೇ ಆಗುತ್ತೆ, ಒನ್ ಟೈಮ್ಗೇನಾಗಲ್ಲ. ಸೊ ಸ್ಟೋರ್ ಮಾಡ್ಕೊಳ್ಬೋದು. ನೋಡಿ, ಇವಾಗ ಇದನ್ನು ಜಸ್ಟು ಒಗ್ಗರಣೆಗೆ ಹಾಕ್ಕೊಳ್ಳೋದಷ್ಟೇ. ಉಪ್ಪು ಹಾಕಿಲ್ಲ ನಾನು ಇದಕ್ಕೆ. ಒಗ್ಗರಣೆಗೆ ಹಾಕಬೇಕಾದ್ರೆ ಉಪ್ಪನ್ನು ಸೇರಿಸ್ಕೊಂಡು ಒಗ್ಗರಣೆಗೆ ಹಾಕ್ಕೊಳ್ಬೇಕು. ಒಗ್ಗರಣೆ ಮಾಡೋದು ಹೇಗೆ ಅಂತೇಳಿ ನೋಡ್ಕೊಳ್ಳೋಣ ಬನ್ನಿ. ಅದೇ ಪ್ಯಾನ್ಗೆ ನಾನು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ ಒಗ್ಗರಣೆ ಮಾಡ್ಕೊಳ್ಳಿಕ್ಕೆ ಅಂತೇಳ್ಬಿಟ್ಟು.
ಒಂದು ಎರಡು ಟೇಬಲ್ ಸ್ಪೂನ್ ಆದರೆ ಸಾಕಾಗುತ್ತೆ ಎಣ್ಣೆ. ಕಡಲೆ ಬೀಜ ಹಾಕ್ಕೊಳ್ತಾ ಇದ್ದೀನಿ. ಫಸ್ಟು ಕಡಲೆ ಬೀಜನ ಸ್ವಲ್ಪ ಫ್ರೈ ಮಾಡ್ಕೊಬಿಡೋಣ. ಕಡಲೆ ಬೀಜ ಫಸ್ಟು ಫ್ರೈ ಆದಮೇಲೆ ಇದಕ್ಕೆ ಕಡಲೆಬೇಳೆ, ಉದ್ದಿನಬೇಳೆ, ಇವಾಗ ಮೂರು ಕೂಡ ಇದು ಕ್ರಿಸ್ಪ್ ಆಗಬೇಕು. ಹಾಗೆ ಇದಕ್ಕೆ ಸ್ವಲ್ಪ ಸಾಸಿವೆ ಹಾಕ್ತಾಯಿದ್ದೀನಿ, ಸ್ವಲ್ಪ ಕರ್ಬೇವಿನ ಸೊಪ್ಪು, ಇದ್ರ ಜೊತೆಗೆ ಬೆಳ್ಳುಳ್ಳಿ. ಬೆಳ್ಳುಳ್ಳಿನ ಫುಲ್ಲು ಜಜ್ಜಿ ಹಾಕೋದಕ್ಕಿಂತ ಈ ರೀತಿ ಸ್ವಲ್ಪ ಕ್ರಷ್ ಮಾಡಿ ಹಾಕ್ಕೊಂಡ್ರೆ ಸಖತ್ತಾಗಿರುತ್ತೆ ಪುಳಿಯೋಗರೆಗೆ ಟೇಸ್ಟು. ಆ ಮಧ್ಯ ಮಧ್ಯೆ ಬಾಯಿಗೆ ಸಿಗ್ತಾ ಇರಬೇಕು ಬೆಳ್ಳುಳ್ಳಿ, ಚೆನ್ನಾಗಿರುತ್ತೆ. ಸೊ ಇವಾಗ ಒಗ್ಗರಣೆ ರೆಡಿಯಾಗಿದೆ. ನಾನೀಗ ರೆಡಿ ಮಾಡಿ ಇಟ್ಕೊಂಡಿದ್ನಲ್ವ ಆ ಪೌಡ್ರನ್ನ ಒಂದು ಎರಡು ಟೇಬಲ್ ಸ್ಪೂನ್ ಹಾಕ್ಕೊಳ್ತೀನಿ. ಎಷ್ಟು ಬೇಕಾಗುತ್ತೆ ನೋಡಿ ಹಾಕ್ಕೊಳ್ಬೋದು. ಇದರ ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪು. ಸೊ ಇದನ್ನು ಮಿಕ್ಸ್ ಮಾಡಿದರೆ ಆಯಿತು. ನಾನು ಸ್ಟವ್ ಆಫ್ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಹುರಿದು ನಾವು ಪೌಡರ್ ಮಾಡಿರೋದ್ರಿಂದ ತುಂಬ ಹೊತ್ತು ಮತ್ತೆ ಉರಿ ಆನ್ ಮಾಡಿಕೊಂಡು ಉರಿಯೋ ಅಂಥ ಅವಶ್ಯಕತೆ ಇಲ್ಲ.
ಕಾಣಿಸ್ತಿಲ್ಲ, ಡೋರು ಡೋರ್ ಇರೋದು ಕಾಣಿಸ್ತಾ ಇಲ್ಲ.
ಸೊ ಲಾಸ್ಟಲ್ಲಿ ಇದಕ್ಕೆ ಆ
ನೀನ್ ತಿಂಡಿ ಯಾವಾಗ ಮಾಡೋದು? ಫಸ್ಟ್ ಟ್ರಿಪ್ ಹೋಗಾಯ್ತು ಅಲ್ಲೇ.
ಓ ನನ್ನ ಮಗ ಆಗಲೇ ನೋಡಿ ಫಸ್ಟ್ ಟ್ರಿಪ್ ಹೋಯ್ತು, ತಿಂಡಿ ಯಾವಾಗ ಮಾಡೋದು ಅಂತ ಇದ್ದಾನೆ. ಎಂಟೂವರೆ ಆಗಿಬಿಟ್ಟಿದೆ ಆಗಲೇ. ಆಯಿತು ಮಗನೇ, ಆಯಿತು. ಸೊ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಬಾಡಿಸ್ಕೊಂಡ್ರೆ ರೆಡಿಯಾಗುತ್ತೆ ಪುಳಿಯೋಗರೆ ಗೊಜ್ಜು ರೆಡಿಯಾಗಿದೆ. ಇವಾಗ ಅನ್ನಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡಿದರೆ ಪುಳಿಯೋಗರೆ ರೆಡಿ. ಬಿಸಿ ಇದೆ.
So home made puliyogare ರೆಡಿಯಾಗಿದೆ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂತು ಅಂತೇಳಿ ನನಗೆ ಕಮೆಂಟ್ ಮಾಡಿ. ಸೊ ಅವನಿಗೆ ತಿಂಡಿ ಹಾಕಿಕೊಟ್ಟಿದ್ದೀನಿ. ಇವಾಗ ಅವನಿಗೆ ನನಗೆ ಇಬ್ಬರಿಗೂ ಬಾಕ್ಸಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ನೋಡಿದ್ರಿ ಅಲ್ವಾ ಹೇಗೆ ಹೇಗೆ ಮಾಡ್ಬೋದು ಪುಳಿಯೋಗರೆ ಗೊಜ್ಜು. ಮನೆಯಲ್ಲಿ ಇಲ್ಲ ಅಂತ ಅಂದರೂ ಕೂಡ ಅಂಗಡಿಗೆ ಹೋಗ್ದ ಹಾಗೆ ಮನೆಯಲ್ಲೇ ಮಾಡಿಕೊಂಡು ಯಾವ ರೀತಿ ಮಾಡ್ಬೋದು ಅಂತೇಳಿ ನೋಡಿದ್ರಿ. ನೀವು ಕೂಡ ಮನೆಯಲ್ಲಿ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಮತ್ತು ಇನ್ಸ್ಟಂಟಾಗಿ ಮಾಡ್ಕೊಳ್ಬೋದು. ಜಸ್ಟ್ ಅರ್ಧ ಗಂಟೆ ಆದರೆ ಸಾಕು, ತಿಂಡಿ ರೆಡಿಯಾಗುತ್ತೆ. ಸೊ ನಾನು ಕೂಡ ರೆಡಿಯಾಗಕ್ಕೆ ಹೋಗ್ತೀನಿ. ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫೇಸ್ಬುಕ್ಕಲ್ಲಿ ನೋಡ್ತಾ ಇರೋರು ಫಾಲೋ ಮಾಡಿ. ನಾನು ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. Thank you.